ಕೇಂದ್ರದ ಉಕ್ಕು ಮತ್ತು ಭಾರೀ ಕೈಗಾರಿಕಾ ಸಚಿವರಾಗಿರೋ ಎಚ್ ಡಿ ಕುಮಾರಸ್ವಾಮಿ ಅವರು ರೀಸೆಂಟ್ ಆಗಿ Amit Shaw ಅವರನ್ನ ಮೀಟ್ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಕರ್ನಾಟಕದ ಮೂರು ಕ್ಷೇತ್ರಗಳಿಗೆ ನಡೆಯೋ ಉಪಚುನಾವಣೆ ಬಗ್ಗೆ ಪ್ರಸ್ತಾಪ ಮಾಡಿದಾರಂತೆ. ಅಂದಹಾಗೆ ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಕುಮಾರಸ್ವಾಮಿ, ಹಾವೇರಿಯಿಂದ ಬಸವರಾಜ ಬೊಮ್ಮಾಯಿ ಮತ್ತು ಬಳ್ಳಾರಿಯಿಂದ ಕಾಂಗ್ರೆಸ್ನ ತುಕಾರಾಂ ಗೆದ್ದು ಸಂಸತ್ತಿಗೆ ಹೋಗಿರೋದ್ರಿಂದ ಅವರು ಪ್ರತಿನಿಧಿಸ್ತಾ ಇದ್ದ ಚನ್ನಪಟ್ಟಣ, ಶಿಗ್ಗಾಂವಿ ಮತ್ತು ಸಂಡೂರು ವಿಧಾನಸಭಾ ಕ್ಷೇತ್ರಗಳಿಗೆ ಸದ್ಯಕ್ಕೆ ಉಪಚುನಾವಣೆಗಳು ನಡೆಯುತ್ತೆ. ಹೀಗೆ ಚುನಾವಣೆಗಳು ನಡೆಯಲಿರೋ ಕ್ಷೇತ್ರಗಳ ಪೈಕಿ ಶಿಗ್ಗಾವಿ ಹಾಗೆ ಸಂಡೂರು ವಿಧಾನಸಭಾ ಕ್ಷೇತ್ರಗಳಿಂದ ಬಿಜೆಪಿ ಅಭ್ಯರ್ಥಿಗಳು ಕಣಕ್ಕಿಳಿಬೇಕು ಅನ್ನೋ ವಿಷಯದಲ್ಲಿ ಕುಮಾರಸ್ವಾಮಿ ಅವರ ಅಭ್ಯಂತರ ಏನಿಲ್ಲ. ಯಾಕಂದ್ರೆ ಬಿಜೆಪಿಯ ಪವರ್ ಇರೋ ಕ್ಷೇತ್ರಗಳೇ ಅವು. ಇದೇ ರೀತಿ ಚನ್ನಪಟ್ಟಣ ಜೆಡಿಎಸ್ಗೆ ಪವರ್ಫುಲ್ ಆಗಿರೋ ಕ್ಷೇತ್ರ. ಆದ್ರೆ ಈಗ ಸಮಸ್ಯೆ ಏನಂತಂದ್ರೆ ಜೆಡಿಎಸ್ ಪವರ್ಫುಲ್ ಆಗಿದ್ರೂ ಕೂಡ ಚನ್ನಪಟ್ಟಣ ಕ್ಷೇತ್ರದ ಅಭ್ಯರ್ಥಿಯಾಗೋದಕ್ಕೆ ಮಾಜಿ ಸಚಿವ ಬಿಜೆಪಿಯ CP Yogeshwar ಬಯಸ್ತಾ ಇದ್ದಾರೆ. ಬರೀ ಬಯಸೋದಷ್ಟೇ ಅಲ್ಲ, ನೇರವಾಗಿ ತಮ್ಮ ಇಷ್ಟ ಏನು ಅನ್ನೋದನ್ನ ಹೇಳ್ಕೊಂಡಿದ್ದಾರೆ. ಹೀಗೆ ಚನ್ನಪಟ್ಟಣದಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿಕೂಟದ ಅಭ್ಯರ್ಥಿಯಾಗೋದಕ್ಕೆ CP Yogeshwar ಇಷ್ಟಪಡ್ತಾ ಇದ್ರು. ಇನ್ನೊಂದು ಕಡೆ ಬಿಜೆಪಿಯ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಹಾಗೆ ಮಾಜಿ ಸಿಎಂ ಯಡಿಯೂರಪ್ಪ ಅವರಿಗೆ ಇದು ಇಷ್ಟ ಇಲ್ಲ. ಹೀಗಾಗಿ ಅವರು ಕುಮಾರಸ್ವಾಮಿ ಅವರ ಬಳಿ ಹೇಳಿ ಕೇಳಿ ಚನ್ನಪಟ್ಟಣ ನಿಮ್ಮ ಕ್ಷೇತ್ರ, ಹೀಗಾಗಿ ನಿಮ್ಮ ಕ್ಷೇತ್ರವನ್ನ ಬಿಜೆಪಿಗೆ ಬಿಟ್ಕೊಡೋ ಬದಲು ನಿಮ್ಮ ಪಕ್ಷದವರನ್ನೇ ಕಣಕ್ಕಿಳಿಸಿ ಅಂತ ಹೇಳಿದ್ದಾರಂತೆ. ಇಷ್ಟಾದ್ರೂ ತಮಗೆ ಚನ್ನಪಟ್ಟಣ ಕ್ಷೇತ್ರದ ಟಿಕೆಟ್ ಬೇಕು ಅಂತ ಯೋಗೇಶ್ವರ್ ಬಯಸ್ತಾ ಇರೋ ರೀತಿ ಕುಮಾರಸ್ವಾಮಿ ಅವರಿಗೆ ಒಂದ್ ರೀತಿ ಇದು ಧರ್ಮ ಸಂಕಟಕ್ಕೆ ಕಾರಣ ಆಗಿದೆ. ಯಾಕಂದ್ರೆ ಯೋಗೇಶ್ವರ್ ನೇರವಾಗಿ ಕುಮಾರಸ್ವಾಮಿ ಅವರ ಜೊತೆ ಮಾತಾಡಿ ಚನ್ನಪಟ್ಟಣದ ಟಿಕೆಟ್ ನನಗೇ ಕೊಡಿಸಿ ಅಂತ ಮನವಿ ಮಾಡಿಕೊಂಡಿದ್ದಾರೆ. ಹೀಗಾಗಿ ಇತ್ತೀಚೆಗೆ Amit Shaw ಅವರು ದೆಹಲಿಯಲ್ಲಿ ಸಿಕ್ಕಾಗ ಈ ವಿಷಯವನ್ನ ಕುಮಾರಸ್ವಾಮಿ ಅವರು ಪ್ರಸ್ತಾಪ ಮಾಡಿದ್ದಾರೆ. ಕುಮಾರಸ್ವಾಮಿ ಅವರು ಹೇಳಿದ್ದನ್ನ ಕೇಳಿದ Amit Shaw, ನೋ ನೋ, ಉಪಚುನಾವಣೆಗಳ ವಿಷಯದಲ್ಲಿ ಯಾವ ಮುಜುಗರ ಕೂಡ ಬೇಡ, ಯಾಕಂದ್ರೆ ವಿಷಯ ಕ್ಲಿಯರ್ ಆಗಿದೆ. ಶಿಗ್ಗಾವಿ ಮತ್ತು ಸಂಡೂರು ನಮ್ಮ ಕ್ಷೇತ್ರಗಳು, ಹೀಗಾಗಿ ಅಲ್ಲಿ ನಮ್ಮವರು ಅಭ್ಯರ್ಥಿಗಳಾಗ್ಲಿ, ಚನ್ನಪಟ್ಟಣ ನೀವು ಪ್ರತಿನಿಧಿಸ್ತಾ ಇದ್ದ ಕ್ಷೇತ್ರ, ಹೀಗಾಗಿ ಅಲ್ಲಿಂದ ನಿಮ್ಮವರೇ ಅಭ್ಯರ್ಥಿಯಾಗ್ಲಿ ಅಂತ ನೇರವಾಗಿ ಹೇಳಿದಾರಂತೆ. ಹೀಗೆ ಉಪಚುನಾವಣೆಗಳ ವಿಷಯ ಕ್ಲಿಯರ್ ಆದ ಮೇಲೆ Amit Shaw ಇನ್ನೊಂದು ವಿಷಯಕ್ಕೆ ತಿರುಕೊಂಡಿದ್ದಾರೆ. ದೇಖೋ ಕುಮಾರಸ್ವಾಮೀಜಿ, ಹಳೆ ಮೈಸೂರು ಭಾಗದಲ್ಲಿ ನಿಮ್ಮ ಪಕ್ಷವನ್ನ ಮತ್ತಷ್ಟು ಬಲಿಷ್ಠವಾಗಿ ಕಟ್ಟಿ. ಹೇಗಿದ್ರೂ ಲೋಕಸಭಾ ಚುನಾವಣೆಯಲ್ಲಿ ಮೈತ್ರಿಕೂಟಕ್ಕಿರೋ ಶಕ್ತಿ ಸಾಬೀತಾಗಿದೆ. ರಾಜ್ಯದ ನೂರ ನಲವತ್ತೆರಡು ಕ್ಷೇತ್ರಗಳಲ್ಲಿ ನಮಗೆ ಕಾಂಗ್ರೆಸ್ಗಿಂತ ಹೆಚ್ಚು ಮತಗಳು ಕೂಡ ಬಂದಿವೆ. ಇದನ್ನ ಗಮನದಲ್ಲಿಟ್ಕೊಂಡು ನೋಡಿದ್ರೆ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಈಸಿಯಾಗಿ ನಾವು ನೂರೈವತ್ತು ಸೀಟನ್ನ ಗೆಲ್ತೀವಿ. ಹೀಗಾಗಿ ಮುಂದಿನ ದಿನಗಳಲ್ಲಿ ನಮ್ಮಿಂದ ಯಾವ ಹೆಲ್ಪ್ ಬೇಕೋ ಕೇಳಿ ಅದನ್ನ ಕೊಡೋದಕ್ಕೆ ನಾವು ರೆಡಿ ಅಂತ ಹೇಳಿದ್ದಾರೆ. ಒಟ್ನಲ್ಲಿ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ನಿಮ್ಮ ಪಕ್ಷದಿಂದ ಅರವತ್ತು ಮಂದಿಯನ್ನ ಗೆಲ್ಲಿಸ್ಕೊಂಡ್ ಬನ್ನಿ, ನಿಮ್ಮಿಂದ ಇದು ಸಾಧ್ಯ ಆದ್ರೆ ಡೌಟೇ ಬೇಡ, ನೀವು ಸಿಎಂ ಆಗೋದು ಗ್ಯಾರಂಟಿ ಅಂತಾನು ಹೇಳಿದ್ದಾರೆ. ಯಾವಾಗ Amit Shaw ಈ ಮಾತನ್ನ ಹೇಳಿದಾರೋ ನಂತರ ಕರ್ನಾಟಕಕ್ಕೆ ಬಂದಿರೋ ಕುಮಾರಸ್ವಾಮಿ ಪಕ್ಷದ ಕಚೇರಿಯಲ್ಲಿ ಮಹತ್ವದ ಸಭೆಯನ್ನು ನಡೆಸಿದ್ದಾರೆ. ಈ ಸಭೆಯಲ್ಲಿ ಮಾತನಾಡುವಾಗ ಕರ್ನಾಟಕದ ನೂರರಿಂದ ನೂರ ಹತ್ತು ಕ್ಷೇತ್ರಗಳಲ್ಲಿ ಪಕ್ಷದ ಸಂಘಟನೆಯನ್ನ ಬಲಪಡಿಸಬೇಕು ಅಂತ ನಾಯಕರಿಗೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಹೀಗಿರುವಾಗ ಒಂದ್ ಕಡೆ ದೋಸ್ತಿ ಮೂಲಕ ಲೋಕಸಭಾ ಚುನಾವಣೆಯನ್ನ ಫೇಸ್ ಮಾಡಿರೋ ಬಿಜೆಪಿ ಜೆಡಿಎಸ್ ಮಧ್ಯೆ ಈಗ ಈ ಚನ್ನಪಟ್ಟಣ ವಿಚಾರಕ್ಕೆ ಮುಂದಿನ ದಿನಗಳಲ್ಲಿ ಒಂದಷ್ಟು ಅಸಮಾಧಾನಗಳು ವ್ಯಕ್ತವಾಗೋ ಸಾಧ್ಯತೆ ಕಾಣಿಸ್ತಾ ಇದೆ. ಲೋಕಸಭಾ ಚುನಾವಣೆ ತನಕ ನೀನು ನನಗೆ ನಾನು ನಿನಗೆ ಅನ್ನುವಂತಿದ್ದ ಮೈತ್ರಿ ನಡುವೆ ಈ ಚನ್ನಪಟ್ಟಣ ವಿಚಾರ ಅಡ್ಡಿಯಾದ್ರೆ ಬಿರುಕು ಮೂಡೋದು ಗ್ಯಾರಂಟಿ ಅಂತಾನೆ ಹೇಳಲಾಗ್ತಾ ಇದೆ. ಉಪಚುನಾವಣೆಗೂ ಮುಂಚೆ ಕ್ಷೇತ್ರದಲ್ಲಿ ಒಂದ್ ರೀತಿ ಮೈತ್ರಿಯ ಬುಡ ಅಲುಗಾಡ್ತಾ ಇದೆ ಅಂತ ಹೇಳ್ಬೋದು. CP Yogeshwar ಹಾಗೆ ಕುಮಾರಸ್ವಾಮಿಯ ಮಧ್ಯೆ ಇದು ಕೋಲ್ಡ್ ವಾರ್ಗೂ ಕೂಡ ಕಾರಣವಾಗ್ತಾ ಇದೆ. ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ಸ್ಪರ್ಧಿಸಬೇಕು ಅಂದ್ಕೊಂಡಿದ್ದ CP Yogeshwar ಮುಂದೆ ಬಂಡಾಯ ಏಳೋ ಸಾಧ್ಯತೆ ಇದೆ. ಯಾಕಂದ್ರೆ ಬಹಿರಂಗವಾಗಿಯೇ CP Yogeshwar ಚನ್ನಪಟ್ಟಣದಿಂದ ಸ್ಪರ್ಧೆ ಮಾಡ್ತೀನಿ ಅಂತ ಕುಮಾರಸ್ವಾಮಿ ಮುಂದೆನೆ ಹೇಳ್ಕೊಂಡಿದ್ರು. ಕುಮಾರಸ್ವಾಮಿ ಕೂಡ ಅದಕ್ಕೆ CP Yogeshwar ಸ್ಪರ್ಧಿಸ್ತಾರೆ ಅಂತ ಪರೋಕ್ಷ ಸುಳಿವನ್ನು ಕೂಡ ಕೊಟ್ಟಿದ್ರು. ಆದರೆ ಈಗಿನ ಪರಿಸ್ಥಿತಿಯಲ್ಲಿ ಎಲ್ಲವೂ ಚೇಂಜ್ ಆಗ್ತಾ ಇದೆ. CP Yogeshwar ಸ್ಪರ್ಧೆಗೆ ಕ್ಷೇತ್ರದಲ್ಲಿ ಒಂದ್ ಕಡೆ ವಿರೋಧ ಕೂಡ ವ್ಯಕ್ತವಾಗ್ತಾ ಇದೆ. ಯಾಕಂದ್ರೆ ಚನ್ನಪಟ್ಟಣ ಕ್ಷೇತ್ರ ಜೆಡಿಎಸ್ನ ಭದ್ರಕೋಟೆ. ಒಂದ್ ವೇಳೆ ಎನ್ಡಿಎ ಅಭ್ಯರ್ಥಿ ಅಲ್ಲಿ ಕಣಕ್ಕಿಳಿದ್ರೆ ಚನ್ನಪಟ್ಟಣ ಕ್ಷೇತ್ರ ಬಿಜೆಪಿ ಕಡೆ ಹೋಗುತ್ತೆ. ಇದು ಜೆಡಿಎಸ್ಗೆ ಸುತಾರಾಮ್ ಇಷ್ಟ ಇಲ್ಲ. ಹೀಗಾಗಿ ಜೆಡಿಎಸ್ ಕಾರ್ಯಕರ್ತರು ಕುಮಾರಸ್ವಾಮಿಗೆ ಕ್ಷೇತ್ರ ಬಿಟ್ಕೊಡೋದ್ ಬೇಡ, ಜೆಡಿಎಸ್ ಅಭ್ಯರ್ಥಿಯೇ ಇಲ್ಲಿ ಕಣಕ್ಕಿಳಿಯಲಿ ಅನ್ನೋ ಒತ್ತಡ ಇದೆ. ಈ ವಿಷಯ ಗೊತ್ತಾಗಿನೇ CP Yogeshwar ಒಂದ್ ಕಡೆ ಬಂಡಾಯದ ಸುಳಿವನ್ನು ಕೊಟ್ಟಿದ್ದಾರೆ. ತಮಗೆ ಅಸಮಾಧಾನ ಆಗಿರೋದ್ರ ಬಗ್ಗೆ ಸುಳಿವನ್ನ ಕೊಟ್ಟಿದ್ದಾರೆ. ಅದೇನ್ ಗೊತ್ತಾ, ಈ ಹಿಂದೆ ರಾಮನಗರ ಕಾರ್ಯಕ್ರಮದಲ್ಲಿ ಜೆಡಿಎಸ್ ಬಿಜೆಪಿ ಪರಸ್ಪರ ಸಂಘರ್ಷ ಮಾಡಿಕೊಂಡ ಪರಿಣಾಮ ಮತಗಳು ಡಿವೈಡ್ ಆಗಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂತು. ನಾವಿಬ್ರೂ ಜೊತೆಯಾದ್ರೆ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಮಟ್ಟ ಹಾಕಬಹುದು ಅಂತ CP Yogeshwar ಬಹಿರಂಗವಾಗಿ ಹೇಳಿಕೆ ಕೊಟ್ಟಿದ್ರು. ಇದರ ಬೆನ್ನಲ್ಲಿ ಎರಡೂ ಪಕ್ಷಗಳು ಮೈತ್ರಿ ಮಾಡಿಕೊಂಡ ಪರಿಣಾಮ ಲೋಕಸಭಾ ಚುನಾವಣೆಯಲ್ಲಿ ಹತ್ತೊಂಬತ್ತು ಸ್ಥಾನಗಳನ್ನ ರಾಜ್ಯದಲ್ಲಿ ಗೆಲ್ಲೋ ಹಾಗಾಯ್ತು. ನಮ್ಮದು ಸಹಜ ಮೈತ್ರಿ, ಮುಂದೆ ಇದೇ ರೀತಿಯಾಗಿ ಜೊತೆಲಿರ್ತೀವಿ ಅಂತಾನೂ ಹೇಳ್ಕೊಂಡಿದ್ರು. ಆದರೆ ಅವರ ಮಾತುಗಳು ತಿಂಗಳು ಕಳೆಯುವಷ್ಟರಲ್ಲೇ ಚನ್ನಪಟ್ಟಣ ಕ್ಷೇತ್ರದ ಟಿಕೆಟ್ ನೀಡುವಲ್ಲಿ ತಮಗೆ ವಿರೋಧ ವ್ಯಕ್ತವಾಗ್ತಾ ಇರೋ ಹಾಗೆ ಬಂಡಾಯದ ಬಾವುಟ ಹಾರಿಸೋ ಸೂಚನೆ ಕೊಟ್ಟಿದ್ದಾರೆ. ಚುನಾವಣೆಯಲ್ಲಿ ಟಿಕೆಟ್ ಸಿಗದೇ ಇದ್ರೆ ಮೈತ್ರಿ ಬೇಡ, ಫ್ರೆಂಡ್ಲಿಯಾಗಿ ಫೈಟ್ ಮಾಡೋಣ ಅಂತ ಹೇಳಿಕೆ ಕೊಡ್ತಾ ಇರೋದನ್ನ ಹಾಗೆ ಕ್ಷೇತ್ರದ ಬೆಳವಣಿಗೆಗಳನ್ನ ಗಮನಿಸಿದ್ರೆ ಸಹಜ ಮೈತ್ರಿ ಈಗ ಅಸಹಜವಾಗಿ ಕಾಣಿಸ್ತಾ ಇದೆ. ಇನ್ನೊಂದು ಕಡೆ ಲೋಕಸಭಾ ಚುನಾವಣೆಯಲ್ಲಿ ಜೆಡಿಎಸ್ ಜೊತೆ ಮೈತ್ರಿ ಮಾಡಿಕೊಂಡಿದ್ದೇ ಬಿಜೆಪಿಗೆ ಕಷ್ಟಕರವಾಗ್ತಾ ಇದೆ ಅಂತ ಕಮಲ ಪಡೆಗೂ ಅನ್ನಿಸ್ತಾ ಇದೆ. ಮೈತ್ರಿಯಲ್ಲಿ ಜೆಡಿಎಸ್ ಎರಡು ಸ್ಥಾನ ಗೆದ್ದಿದೆ. ಇದು ಬಿಜೆಪಿಯ ಹೊಟ್ಟೆ ಕಿಚ್ಚಿಗೂ ಕೂಡ ಕಾರಣ.
ಮೋದಿ ಅತ್ಯಾಪ್ತ ಬಳಗದಲ್ಲಿ ಈಗ ಎಚ್ ಡಿ ಕುಮಾರಸ್ವಾಮಿ ಸ್ಥಾನ ಗಳಿಸ್ತಾ ಇದ್ದಾರೆ. ಇದು ರಾಜ್ಯ ಬಿಜೆಪಿ ನಾಯಕರ ನಿದ್ದೆಗೆಡಿಸಿದೆ. ಇದು ಹೀಗೆ ಕಂಟಿನ್ಯೂ ಆದ್ರೆ ಪಕ್ಷ ಸಂಘಟನೆಗೆ ತೊಡಕಾಗುತ್ತೆ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಸದ್ಯಕ್ಕಂತೂ CP Yogeshwar ಮುನಿಸ್ಕೊಂಡಿರೋದು ಕುಮಾರಸ್ವಾಮಿಗೆ ಧರ್ಮ ಸಂಕಟ ಆಗ್ಬಿಟ್ಟಿದೆ. ಮೈತ್ರಿ ಧರ್ಮವನ್ನು ಬಿಡೋ ಹಾಗೂ ಇಲ್ಲ, ಜೆಡಿಎಸ್ ಕಾರ್ಯಕರ್ತರ ಮಾತನ್ನ ಸೈಡಿಗೆ ತಳ್ಳೋ ಹಾಗೂ ಇಲ್ಲ. ಒಂದ್ ವೇಳೆ CP Yogeshwar ಬಂಡಾಯ ಎದ್ಬಿಟ್ರೆ ವೋಟ್ ಡಿವೈಡ್ ಆಗೋದಂತೂ ಗ್ಯಾರಂಟಿ. ಇದು ಮೈತ್ರಿಗೆ ಎಫೆಕ್ಟ್ ಕೂಡ ಉಂಟು ಮಾಡುತ್ತೆ. ಈ ಧರ್ಮ ಸಂಕಟದ ಮಧ್ಯೆ ತಮ್ಮ ಕುಟುಂಬದಲ್ಲೇ ಒಬ್ಬರನ್ನ ಕಣಕ್ಕಿಳಿಸಬೇಕು ಅನ್ನುವಂತಹ ಆಲೋಚನೆ ಕುಮಾರಸ್ವಾಮಿಯವರ ತಲೆಯಲ್ಲೂ ಕೂಡ ಇದೆ. ಒಂದ್ ಕಡೆ ನಿಖಿಲ್ ಹೆಸರು ಕೂಡ ಕೇಳಿ ಬರ್ತಾ ಇದ್ರೆ, ಇನ್ನೊಂದು ಕಡೆ ಕುಮಾರಸ್ವಾಮಿಯವರ ಪತ್ನಿ ಅನಿತಾ ಕುಮಾರಸ್ವಾಮಿ ಅವರನ್ನ ಕಣಕ್ಕಿಳಿಸೋದ್ರ ಬಗ್ಗೆ ಕೂಡ ಒಂದಷ್ಟು ಊಹಾಪೋಹಗಳು ಹರಿದಾಡ್ತಾ ಇವೆ. ಈಗಾಗಲೇ Amit Shaw ಕೂಡ ನಿಮ್ಮ ಕಡೆಯ ಅಭ್ಯರ್ಥಿಯೇ ಕಣಕ್ಕಿಳಿಲಿ ಅಂತ ಹೇಳಿರೋದ್ರಿಂದ ಮೈತ್ರಿಕೂಟದ ವತಿಯಿಂದ ಜೆಡಿಎಸ್ ಕ್ಯಾಂಡಿಡೇಟ್ ಪಕ್ಕಾ ಅಂತ ಹೇಳ್ಬೋದು. ಇವತ್ತಿನ ಸ್ಥಿತಿಯಲ್ಲಿ ಪಕ್ಷದ ಕಾರ್ಯಕರ್ತರೊಬ್ಬರನ್ನ ಕಣಕ್ಕಿಳಿಸಿ ರಿಸ್ಕ್ ತೆಗೆದುಕೊಳ್ಳೋದಕ್ಕೆ ಎಚ್ ಡಿಕೆ ರೆಡಿ ಇಲ್ಲ. ಹೀಗಾಗಿ ತಮ್ಮ ಕುಟುಂಬದ ಸದಸ್ಯರೊಬ್ಬರನ್ನ ಫೀಲ್ಡಿಗಿಳಿಸ್ತಾರೆ. ಹೀಗೆ ನಿಖಿಲ್ ಕುಮಾರಸ್ವಾಮಿ ಆದ್ರೂ ಆಶ್ಚರ್ಯ ಪಡಬೇಕಾಗಿಲ್ಲ, ಜೊತೆಗೆ ಅನಿತಾ ಕುಮಾರಸ್ವಾಮಿ ಆದ್ರೂ ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಜೆಡಿಎಸ್ ವಲಯದಲ್ಲಿ ವ್ಯಕ್ತವಾಗ್ತಾ ಇರೋ ಕೆಲವೊಂದು ಅಭಿಪ್ರಾಯಗಳ ಬಗ್ಗೆ ಹೇಳೋದಾದ್ರೆ, ಕೈಪಾಳೆಯದ ಅಭ್ಯರ್ಥಿಯಾಗಿ ಡಿಕೆಶಿ ಸಹೋದರ DK Suresh ಅಲ್ಲಿ ಸ್ಪರ್ಧೆಗಿಳಿಯೋದು ಗ್ಯಾರಂಟಿ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಅವರ ವಿರುದ್ಧ ಬಲಿಷ್ಠರನ್ನೇ ಕಣಕ್ಕಿಳಿಸಬೇಕು ಅನ್ನೋದು ಜೆಡಿಎಸ್ ಲೆಕ್ಕಾಚಾರ. ಜ್ಯೋತಿಷಿಗಳ ಪ್ರಕಾರ ನಿಖಿಲ್ ಅವರಿಗೆ ಎರಡ್ ಸಾವಿರದ ಇಪ್ಪತ್ತೇಳರ ತನಕ ಗುರುಬಲ ಇಲ್ಲ. ನಿಜ ಸಂಗತಿ ಏನಂತಂದ್ರೆ, ಕಳೆದ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲೇ ಜ್ಯೋತಿಷಿಯೊಬ್ರು ಇದನ್ನ ಸ್ಪಷ್ಟವಾಗಿ ಹೇಳಿದ್ರು. ಹೀಗಾಗಿ ಈ ಸಲ ನಿಖಿಲ್ ಸ್ಪರ್ಧೆಗಿಳಿದ್ರೆ ಸೋಲೋದು ಶತಸಿದ್ಧ ಅಂತಾನೂ ಹೇಳಿದ್ರು. ಅದು ಹಾಗೆ ಆಯ್ತು. ಹೀಗಾಗಿ ಅವರು ಈ ಸಲ ಚನ್ನಪಟ್ಟಣದಿಂದ ಕಣಕ್ಕಿಳಿಯೋದಿಲ್ಲ, ಬದಲಿಗೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ರಾಮನಗರದಿಂದ ಸ್ಪರ್ಧಿಸ್ತಾರೆ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಅನಿತಾ ಕುಮಾರಸ್ವಾಮಿ ಸ್ಪರ್ಧಿಸೋದು ಅನಿವಾರ್ಯ ಆಗಬಹುದು.